We could hold country together as diverse as India, where people on East look like Chinese, people on West look like Arab, people on North look like, you know, maybe white, and people in South look like Africa. Doesn't matter. We are all brothers and sisters.
Schedule tribe, उसमें जो चाइल्ड डेथ रेशियो है, सोमालिया से भी स्थिति खतरनाक है।
You know Kerala, you know Karnataka and Andhra. Uh, why do we live with them? We have blacks, uh, black people around us.
ನಮ್ಮ ದುರದೃಷ್ಟ ಏನು ಅಂತ ಹೇಳಿದ್ರೆ, ಫಾರೆಸ್ಟ್ ಮಿನಿಸ್ಟರ್ ಆಗೋರೆಲ್ಲ ಆ ಕಡೆಯವರು, ಫಾರೆಸ್ಟ್ ಇಲ್ದಿದ್ದವರು. ಅವರಿಗೆ ಮರ ಗಿಡ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ, ಅದ್ರ ನೆರಳು ಅಂದ್ರೆ ಏನು ಅಂತ ಗೊತ್ತಿಲ್ಲ. ಸುಟ್ಟು ಕರ್ಕಲಾಗಿರ್ತಾರೆ ಅಲ್ಲಿ. ನಮ್ ಖರ್ಗೆ ಅವ್ರು ನೋಡಿದ್ರೆ ಗೊತ್ತಾಗ್ತದೆ. ಪಾಪ ತಲೆ ಕೂದಲು ಮುಚ್ಕೊಂಡಿದ್ರಿಂದ ಸ್ವಲ್ಪ ಉಳ್ಕೊಂಡಿದ್ದಾರೆ, ಅವೇ ನೆರಳು ಅವರಿಗೆ.
ಒಕ್ಕೂಟ ವ್ಯವಸ್ಥೆಯಲ್ಲಿ ಅದು BJP ಇರಬಹುದು, ಕಾಂಗ್ರೆಸ್ ಇರಬಹುದು, ಉತ್ತರ ಭಾರತದ ನಾಯಕರು ದಕ್ಷಿಣ ಭಾರತದ ಜನರ ಬಗ್ಗೆ, ನಾಯಕರ ಬಗ್ಗೆ ಹಲವು ಸಲ ತುಚ್ಛವಾಗಿ ಮಾತಾಡಿದ್ದಾರೆ. ಇದೀಗ ಭಾರತೀಯ ಸಾಗರೋತ್ತರ ಕಾಂಗ್ರೆಸ್ನ ಅಧ್ಯಕ್ಷ ಮತ್ತು rahul gandhi ಅವರ ಆಪ್ತ ಸ್ಯಾಮ್ ಪಿತ್ರೋಡ ದಕ್ಷಿಣದವರು ಕರಿಯರು ಅನ್ನೋ ಮಾತನ್ನ ಹೇಳಿದ್ದಾರೆ. The statement ಅನ್ನುವಂತಹ ನಿಯತಕಾಲಿಕೆಗೆ ಕೊಟ್ಟಂತಹ ಸಂದರ್ಶನದಲ್ಲಿ ಕೆಲವರು ಚೀನಾದವರಂತೆ ಕಾಣ್ತಾರೆ, ಕೆಲವರು ಬಿಳಿಯರಂತೆ ಕಾಣ್ತಾರೆ, ಕೆಲವರು ಅರಬ್ಬರಂತೆ ಕಾಣ್ತಾರೆ, ಇನ್ನು ದಕ್ಷಿಣದವರು ಕಪ್ಪು ಜನರಂತೆ, ಆಫ್ರಿಕಾದ ಜನರಂತೆ ಕಾಣ್ತಾರೆ, ಆದ್ರೂ ನಾವೆಲ್ಲ ಒಟ್ಟಿಗಿದ್ದೀವಿ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಆದ್ರೆ ದಕ್ಷಿಣದವರು ಆಫ್ರಿಕನ್ನರು ಅನ್ನುವಂತಹ ಹೇಳಿಕೆ ಏನಿದೆ, ಇದು ದಕ್ಷಿಣ ಭಾರತದ ಜನರನ್ನ ಕೆರಳಿಸಿದೆ. ನಾ ಮೊದಲಿಗೆ ಹೇಳಿದೆ, ಅದು BJP ಇರಲಿ ಕಾಂಗ್ರೆಸ್ ಇರಲಿ, ಯಾರೇ ಇಂಥದ್ದೊಂದು ಹೇಳಿಕೆ ಕೊಟ್ಟರೂ ಕೂಡ ದಕ್ಷಿಣದವನಾಗಿ ನಾನು ಅದನ್ನ ವಿರೋಧಿಸ್ತೇನೆ. ಹೌದು, ನಾವು ಕಪ್ಪಿಗೆ ಇದ್ದೀವಿ, ಯಾಕಂದ್ರೆ ಈ ನೆಲದ ಮೂಲ ನಿವಾಸಿಗಳು ನಾವಾಗಿರೋ ಕಾರಣಕ್ಕೇನೆ ಈ ನೆಲದ ಅಂದ್ರೆ ಭಾರತದ ಮೂಲ ನಿವಾಸಿಗಳು ದಕ್ಷಿಣದವರು, ದ್ರಾವಿಡರು ಅನ್ನುವಂಥದ್ದು. ಇದು ಸ್ಯಾಮ್ ಪಿತ್ರೋಡ ಹೇಳಿದ ಹೇಳಿಕೆ. ಹೋಗ್ಲಿ, ಎರಡ್ ಸಾವಿರದ ಹದಿನೇಳರಲ್ಲಿ ಈ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ದಕ್ಷಿಣದ ಒಂದು ರಾಜ್ಯವನ್ನ ಸೋಮಾಲಿಯಾಗೆ ಹೋಲಿಸ್ತಾರೆ. ಕೇರಳದಲ್ಲಿ ಪರಿಶಿಷ್ಟ ಪಂಗಡದ ಜನಾಂಗದಲ್ಲಿ ಶಿಶುಮರಣ ಆಗ್ತಿದೆ, ಅದು ಸೋಮಾಲಿಯಕ್ಕಿಂತ ತುಚ್ಛವಾಗಿದೆ ಅನ್ನುವಂತಹ ಹೇಳಿಕೆ ಕೊಡುವ ಮೂಲಕ ಕೇರಳದವರನ್ನ ಮತ್ತು ಸಮಸ್ತ ದ್ರಾವಿಡರನ್ನ ಕೆರಳಿಸಿದ್ರು.
ಪ್ರಧಾನಿ ಮೋದಿಯವರ ಅವತ್ತಿನ ಸರ್ಕಾರದ ಒಂದು ಭಾಗವಾಗಿದ್ದಂತಹ ರಾಜ್ಯಸಭಾ ಸದಸ್ಯ ತರುಣ್ ವಿಜಯ್ ಅವರು ಕೂಡ ದಕ್ಷಿಣದವರು ಕರಿಯರು ಅನ್ನುವಂತಹ ಮಾತನ್ನೇ ಹೇಳಿದ್ರು. ಇವರೆಲ್ಲರದು ಒಂದಟ್ಟಿಗಿದ್ರೆ ಮಾಜಿ ಗೃಹ ಸಚಿವ, ತೀರ್ಥಹಳ್ಳಿಯ ಶಾಸಕ ಅರಗ ಜ್ಞಾನೇಂದ್ರ ಅವರು ದಲಿತ ಸಮುದಾಯದ ಓರ್ವ ನಾಯಕನನ್ನ, ದೈತ್ಯ ನಾಯಕನನ್ನ, ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಅವರ ಬಣ್ಣದ ಆಧಾರದ ಮೇಲೆ ಕರಿಯ ಅಂತ ಕರೆದಿದ್ರು. ಅದು BJP ಇರಲಿ, ಕಾಂಗ್ರೆಸ್ ಇರಲಿ, ಬಣ್ಣದ ಆಧಾರದಲ್ಲಿ ಯಾರನ್ನೇ ಆಗ್ಲಿ ಟೀಕಿಸಿದ್ರೆ ಅದು ಘನಘೋರ ತಪ್ಪು. ಈಗ BJP ಪ್ರತಿಪಾದನೆ ಮಾಡ್ತಿರುವಂತಹ ಸನಾತನ ಧರ್ಮದ ವಿಚಾರಕ್ಕೆ ಬಂದ್ರೆ, ಸನಾತನ ಧರ್ಮ ಹೇಳುವಂತಹ ವರ್ಣಾಶ್ರಮ ಕೂಡ ಸ್ಪಷ್ಟವಾಗಿ ಹೇಳುವಂಥದ್ದು ಆರ್ಯ ಬಿಳಿಯ, ಶೂದ್ರ ಕರಿಯ ಅಂತ. ಅದೇ ಧರ್ಮದ ಪ್ರತಿಪಾದನೆಯನ್ನು ಮಾಡ್ತಿರುವಂತಹ ನರೇಂದ್ರ ಮೋದಿಯವರು ಕೂಡ ಇವತ್ತು ರೋಷಾವೇಶದಿಂದ ಹೇಳ್ತಾರೆ, ಬಣ್ಣದ ಆಧಾರದ ಮೇಲೆ ಏನಾದ್ರೂ ಈ ದೇಶದಲ್ಲಿ ಜನರನ್ನ ವರ್ಗೀಕರಿಸಲಾಗಿದೆಯಾ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಸ್ಯಾಮ್ ಪಿತ್ರೋಡಾ ಹೇಳಿದ್ದು ಕೂಡ ಮುಟ್ಟಾಳತನದ ಹೇಳಿಕೆನೆ. ಮೋದಿಯವರು ಕೇರಳವನ್ನ ಸೋಮಾಲಿಯಕ್ಕೆ ಹೋಲಿಸಿದ್ದು ಕೂಡ ಅಂಥದ್ದೇ ಹೇಳಿಕೆ. ಅವರದ್ದೇ ಪಕ್ಷದ ರಾಜ್ಯಸಭೆಯ ಸದಸ್ಯರಾಗಿದ್ದಂತಹ ತರುಣ್ ವಿಜಯ್ ಅವರು ಹೇಳಿದ್ದಂಥದ್ದು ಕೂಡ ಶತಮೂರ್ಖತನದ ಹೇಳಿಕೆ. ಅರಗ ಜ್ಞಾನೇಂದ್ರ ಅವರು ಹೇಳಿದ್ದು ಕೂಡ ಅದೇ ಧಾಟಿಗೆ, ಇನ್ನೂ ಕೆಳಗಡೆ, ಅದಕ್ಕಿಂತ ನಾಲ್ಕೈದು ದರ್ಜೆ ಕೆಳಗೆ ಇಳಿಯುವಂತಹ ಕೆಟ್ಟ ಹೇಳಿಕೆ. ಪದೇ ಪದೇ ಯಾಕೆ ಉತ್ತರ ಭಾರತದ ರಾಜಕಾರಣಿಗಳು ಇಂತಹ ಹೇಳಿಕೆ ಕೊಡ್ತಾರೆ? ಅವರ ಹಾದಿಯಲ್ಲಿ ಅರಗ ಜ್ಞಾನೇಂದ್ರ ಅವರು ಯಾಕೆ ಮಾತಾಡಿದ್ರು? ಕಾರಣ ಇಷ್ಟೇ, ಅತಿ ಬುದ್ಧಿವಂತರು ಅಂತ ಯಾರಾದ್ರೂ ಇಡೀ ದೇಶದಲ್ಲಿ ಇದ್ರೆ ಅದು ಎರಡು ವರ್ಗೀಕರಣದ ಲೆಕ್ಕದಲ್ಲಿ ಅವ್ರ ಪ್ರಕಾರನೇ ಹೇಳೋದಾದ್ರೆ ದಕ್ಷಿಣದವರು. ದುಡಿಯುವ ವಿಚಾರದಲ್ಲಿ, ಬುದ್ಧಿವಂತಿಕೆಯಿಂದ ಹಣಗಳಿಸುವ ವಿಚಾರದಲ್ಲಿ, ಶ್ರದ್ಧೆ ಬದ್ಧತೆಯ ವಿಚಾರದಲ್ಲಿ, ಆ ಕಾರಣಕ್ಕೋಸ್ಕರನೇ ಕುಟುಂಬ ಕಲ್ಯಾಣ ಯೋಜನೆಯನ್ನ ಪರಿಪೂರ್ಣವಾಗಿ ಪಾಲಿಸ್ತಿರುವಂತಹ ಯಾವ್ದಾದ್ರೂ ಭಾಗ ಇದ್ರೆ ಅದು ದಕ್ಷಿಣ ಭಾರತ. ಹಲವು ಭಾಷೆಗಳಿದ್ರೂ ಕೂಡ ದಕ್ಷಿಣದವರು ಸದಾ ಒಗ್ಗಟ್ಟಾಗಿರ್ತಾರೆ ದ್ರಾವಿಡ ಅಸ್ಮಿತೆಯ ಲೆಕ್ಕಾಚಾರದಲ್ಲಿ. ನೋಡಿ, ಇವತ್ತು ಸ್ಯಾಮ್ ಪಿತ್ರೋಡ ಮಾತಾಡಿದ್ದು ತಪ್ಪೇ, ಆದ್ರೆ ಇದೇ ರೀತಿಯ ಇದೇ ದಾಟಿಯ ಮಾತುಗಳನ್ನ ಮೋದಿಯವರು ಆಡಿದ್ದಾರೆ. ಅವರದ್ದೇ ಪಕ್ಷದ ರಾಜ್ಯಸಭಾ ಸದಸ್ಯರಾಗಿದ್ದಂತಹ ತರುಣ್ ವಿಜಯ್ ಅವರು ಆಡಿದ್ದಾರೆ. ಕೊನೆಗೆ ಮಾಜಿ ಗೃಹ ಸಚಿವರೊಬ್ರು ಅದೇ ಧಾಟಿಯಲ್ಲಿ ಮಾತಾಡಿದ್ದಾರೆ ಅನ್ನೋದಾದ್ರೆ ಎಲ್ಲ ರಾಷ್ಟ್ರೀಯ ಪಕ್ಷಗಳು ಅದು ಯಾರೇ ಇರಲಿ ದಕ್ಷಿಣದವರನ್ನ ತುಚ್ಛವಾಗಿ ನೋಡೋದಿದೆಯಲ್ಲ, ಇದು ನಾಚಿಕೆಗೇಡಿತನದ ಸಂಗತಿ. ಒಕ್ಕೂಟ ವ್ಯವಸ್ಥೆಯಲ್ಲಿ ಹೇಗೆ ಇಂತಹ ಹೇಳಿಕೆಗಳನ್ನ ಒಪ್ಕೋಬೇಕು ಅಥವಾ ಧಿಕ್ಕರಿಸಬೇಕು?